ನಮಸ್ಕಾರ ಎಲ್ರಿಗೂ. ರಾಯರಿಗೆ ಸಂಬಂಧಿಸಿದಂತೆ ಅನೇಕ ವ್ರತಗಳು ಇರುವಂತಹದ್ದು ರಾಯರ ಭಕ್ತರೆಲ್ಲರಿಗೂ ಸಹ ತಿಳಿದಿರುವಂತಹದ್ದು. ಎಷ್ಟೋ ಜನ ನಿಮ್ಮ ಅಭೀಷ್ಟಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈಗಾಗಲೇ ರಾಯರ ವ್ರತಗಳನ್ನು ಮಾಡಿದ್ದೀರ. ಕೆಲವೊಂದಷ್ಟು ಜನಕ್ಕೆ, ಅಂದರೆ 100ಕ್ಕೆ 99ರಷ್ಟು ಜನಕ್ಕೆ ಏನು ನೀವು ಆಸೆ ಇಟ್ಕೊಂಡು ಮಾಡಿರ್ತೀರ ಅದು ಈಡೇರಿದೆ ಖಂಡಿತ. ಈಗ ನಾನು ಹಾಕಿರುವಂತಹ ವಿಡಿಯೋಸನ್ನೇ ನೋಡಿ ಮಾಡಿರುವಂತಹವ್ರಿಗೂ ಎಷ್ಟೋ ಜನ ಕಾಮೆಂಟ್ ಮಾಡ್ತೀರಾ, 7 ಗುರುವಾರದ ವ್ರತ ಮಾಡಿರುವಂಥವ್ರಿಗೆ ಒಂದು 3 ಗುರುವಾರದಲ್ಲೇ ನಮಗೆ ಜಾಬ್ ಆಯಿತು, ಹೀಗೆ ಒಳ್ಳೇದಾಯಿತು, ಹಾಗೆ ಒಳ್ಳೇದಾಯಿತು ಅಂತಂದು. ಎಲ್ಲೋ ಕೆಲವ್ರಿಗೆ ಈಗ ಒಂದು 100ಕ್ಕೆ 99% ಈಗ ನನ್ನ ವಿಡಿಯೋಸ್ ನೋಡಿ ಅಂತಲ್ಲ, ರಾಯರ ವ್ರತಗಳನ್ನು ಮಾಡಿರುವಂಥವ್ರಿಗೆ 100ಕ್ಕೆ 99 ಭಾಗದಷ್ಟು ಒಳ್ಳೆಯದಾಗೇ ಆಗತ್ತೆ, ರಾಯರ ಕೈ ಹಿಡಿದೇ ಹಿಡಿತಾರೆ. ಎಲ್ಲೋ ಇನ್ನೊಂದು ಭಾಗ ಯಾರು ನಮಗೆ ನಾವು ಅಂದ್ಕೊಂಡಂಥದ್ದು ಆಗಿಲ್ಲ ಅನ್ನೋಂಥವ್ರು ಏನಿದ್ದೀರಾ, ಯಾಕೆ ನಿಮಗೆ ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ಏನು ಮಿಸ್ಟೇಕ್ಸ್ ಆಗ್ತಾಯಿದೆ ನಿಮ್ಮ ಕಡೆಯಿಂದ ರಾಯರ ವ್ರತಗಳನ್ನು ಮಾಡುವಾಗ ನೋಡಿ. ನಾನೊಂದಷ್ಟು ಅಂಶಗಳನ್ನ ಹೇಳ್ತಾ ಹೋಗ್ತೀನಿ. ದಯಮಾಡಿ ನೀವು ಮತ್ತೆ ಏನಾದರೂ ರಾಯರ ವ್ರತವನ್ನು ಹಿಡಿಯುವಾಗ ಈ ಒಂದು ಅಂಶಗಳ ಕಡೆ ದಯಮಾಡಿ ಗಮನವನ್ನು ಕೊಡಿ. ಈ ತಪ್ಪುಗಳು ಅಂದರೆ ರಾಯರ ಸೇವೆ ಅಥವಾ ರಾಯರ ವಿಚಾರ, ರಾಯರ ಪೂಜೆ ಅಂತ ಹೇಳಿ ಬಂದಾಗ ನಿಯಮಗಳು ಒಂದಷ್ಟು ಮಡಿ ಅಂತ ಹೇಳಿ ಪಾಲನೆ ಆದಾಗಲೇ ನಾವು ಮಾಡುವಂತಹ ಪೂಜೆಗೆ ಸಾರ್ಥಕತೆ ಅನ್ನುವಂತಹದ್ದು ಬರೋದು, ಬೇಗ ಪ್ರತಿಫಲಾಪೇಕ್ಷೆ ಅನ್ನುವಂಥದ್ದು ಸಿಗುವಂತಹದ್ದು. ಈಗ ರಾಯರ ವ್ರತ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದಾಗ ಮೊದಲನೇದಾಗಿ ನೀವೇನು ಮಾಡಬೇಕು, ಯಾವತ್ತು ವ್ರತ ಪ್ರಾರಂಭ ಮಾಡ್ತೀರಾ, ರಾಯರ ಯಾವುದೇ ವ್ರತಗಳನ್ನು ನೀವು ಗುರುವಾರನೇ ಪ್ರಾರಂಭ ಮಾಡ್ಕೋಬೇಕು, ಅದರಲ್ಲೆರಡು ಮಾತಿಲ್ಲ. ಈಗ ಗುರುವಾರ ನೀವು ವ್ರತ ಪ್ರಾರಂಭ ಮಾಡ್ತೀರಾ ಅಂತಂದರೆ ಮೊದಲು ನೀವು ರಾಯರ ಮುಂದೆ ದೀಪವನ್ನು ಹಚ್ಚೋದಕ್ಕಿಂತ ಮುಂಚೆ ನಿಮ್ಮ ಮನೆ ದೇವರು ಯಾವುದೇ ಆಗಿರಲಿ, ಮನೆ ದೇವರ ಅಪ್ಪಣೆಯನ್ನು ಪಡ್ಕೊಳ್ದಲೆ ರಾಯರ ಪೂಜೆಯನ್ನು, ರಾಯರ ವ್ರತವನ್ನು ಮಾಡಲಿಕ್ಕೆ ಹೋಗಬೇಡಿ. ಏನು ಕುಲದೇವರ ಅಪ್ಪಣೆಯನ್ನು ಪಡ್ಕೊಳ್ಳೋ ಅಂತಹದ್ದು ಅಂದರೆ, ಎಲೆ ಅಡಿಕೆನಲ್ಲಿ ಒಂದು 11 ರೂಪಾಯಿಯನ್ನು ನೀವು ಇಡಬೇಕು. ಎಲೆ ಅಡಿಕೆ ಇಟ್ಬಿಟ್ಟು ನಿಮ್ಮ ಮನೆ ದೇವರ ಫೋಟೋ ಇಟ್ಕೊಂಡೇ ಇರ್ತೀರ ಮನೆಯಲ್ಲಿ, ಆ ಫೋಟೋ ಮುಂದೆ ಎಲೆ ಅಡಿಕೆ 11 ರೂಪಾಯಿ ಇಟ್ಟು ಭಕ್ತಿಯಿಂದ ಕೇಳ್ಕೋಬೇಕು. ಏನಂತ, ನಾನು ಇವತ್ತು ಈ ರೀತಿಯಾಗಿ ರಾಯರ ಇಷ್ಟು ದಿನದ ವ್ರತವನ್ನು ಮನೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀನಿ, ಈ ರೀತಿಯಾದಂತಹ ಆಸೆ ಈಡೇರಲಿ ಅಥವಾ ಈ ರೀತಿಯಾದಂತಹ ಕಷ್ಟ ಕಳೀಲಿ ಅಂತಾರೆ ನಾನು ಈ ವ್ರತ ಹಿಡಿತಾ ಇರುವಂಥದ್ದು. ದಯಮಾಡಿ ಈ ಕಷ್ಟವನ್ನು ಕಳೀಲಿಕ್ಕೆ ನಿಮ್ಮ ಅನುಗ್ರಹವೂ ಸಹ ನನ್ನ ಮೇಲೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳೇಬೇಕು. ಯಾಕೆ ಅಂದರೆ ನಾವು ಯಾವುದೇ ದೇವರನ್ನು ಪೂಜಿಸಿದ್ರೂ, ಎಷ್ಟೇ ವ್ರತಗಳನ್ನು ಮಾಡಿದ್ರೂ ನಮ್ಮ ಮೇಲೆ ಮನೆ ದೇವರ ಅನುಗ್ರಹ ಇಲ್ಲ ಅಂತಂದರೆ ಎಲ್ಲವೂ ಸಹ ನೀರಲ್ಲಿ ಹೋಮ ಮಾಡ್ದಂಗೆ ಆಗತ್ತೆ. ಹಾಗಾಗಿ ಯಾವುದೇ ರಾಯರ ವ್ರತ ಮಾಡುವಾಗ ನಿಮ್ಮ ಕುಲದೇವರು ಯಾವುದೇ ಇರಲಿ 11 ರೂಪಾಯಿ ಇಟ್ಟು ಅಪ್ಪಣೆಯನ್ನು ಪಡ್ಕೊಂಡೇನೆ ಪೂಜೆಯ ವಿಚಾರದಲ್ಲಿ ಮುಂದೆ ಹೋಗಿ. ಇನ್ನು ಎರಡನೇದು ಸಂಕಲ್ಪ ಮಾಡ್ಕೊಳ್ಳೋ ಅಂಥದ್ದು.
ಅದು ಒಂದೇ ದಿನದ ಪೂಜೆ ಇರಲಿ, ರಾಯರ ವ್ರತ 3 ದಿನದ ಪೂಜೆ ಇರಲಿ, ಅಥವಾ 7 ಗುರುವಾರದ್ದು, 21 ದಿನದ್ದು, ಇಲ್ಲ 48 ದಿನದ್ದು, ಅಥವಾ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ನೀವು ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಆಯಾ ಹಬ್ಬಗಳಿಗೆ ಸಂಬಂಧಪಟ್ಟಂತೆ ರಾಯರ ವ್ರತಗಳನ್ನ ಹೇಗೆ ಮಾಡುವಂಥದ್ದು 3 ದಿನ ಅಥವಾ ಒಂದು 5 ದಿನ ಹಾಕ್ತಾ ಇರ್ತೀನಿ. ಆ 3 ದಿನದ ಪೂಜೆನೇ ಆಗಲಿ ಸಂಕಲ್ಪ ಮಾಡ್ಕೊಳ್ದಲೆ ಯಾವ ವ್ರತವನ್ನು ಸಹ ದಯಮಾಡಿ ಮಾಡಬೇಡಿ. ಎಲ್ಲೋ ಒಂದು ಕಡೆ ನೀವು ಸಂಕಲ್ಪ ಮಾಡ್ಕೊಳ್ದಲೆ ಪೂಜೆ ಮಾಡಿದಾಗೇನೆ ಅದು ನಿಮಗೆ ಫಲವನ್ನು ಕೊಟ್ಟಿರಲ್ಲ. ಏನು ಸಂಕಲ್ಪ ಮಾಡ್ಕೊಳ್ಳೋ ಅಂತಹದ್ದು ಅಂದರೆ, ರಾಯರ ಫೋಟೋ ಎಲ್ಲ ಒರೆಸ್ಕೊತೀರ, ಹೂಗಳನ್ನೆಲ್ಲ ಹಾಕಿ ನೀವು ರೆಡಿ ಮಾಡ್ಕೊಂಡಾದ್ಮೇಲೆ ಇನ್ನೇನು ರಾಯರ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಬಲಗೈಯಲ್ಲಿ ಹಳದಿ ಅಕ್ಷತೆ ಮತ್ತು ಸ್ವಲ್ಪ ಹೂವನ್ನು ಹಿಡ್ಕೊಂಡು ರಾಯರ ಬಳಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಿಮ್ಮ ಯಾವ ಕಷ್ಟವನ್ನು ಕಳೆಯೋದಕ್ಕೋಸ್ಕರ ನೀವು ಈ ವ್ರತವನ್ನು ಹಿಡಿತಾ ಇದ್ದೀರಾ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಆಸೆ ಇದೆಯಾ, ಯಾವುದನ್ನು ಬಿಡಬಾರ್ದು. ಈಗ ಒಂದು ಪೂಜೆ ಮಾಡುವಾಗ ಒಂದೇ ಬೇಡಿಕೆಯನ್ನು ಕೇಳ್ಕೋಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಿನಲ್ಲಿ 10 ಕಷ್ಟ ಇದೆಯಾ, ಇಲ್ಲ 10 ಬೇಡಿಕೆ ಇದೆಯಾ, ಎಲ್ಲವನ್ನೂ ಸಹ ರಾಯರಿಗೆ ಮನಸ್ಸಿಗೆ ಮುಟ್ಟಬೇಕು. ನಿಮ್ಮ ಕಣ್ಣಿನಲ್ಲಿ ನೀರು ಬಂದ್ರೂ ತೊಂದರೆ ಇಲ್ಲ. ಆ ರೀತಿಯಾಗಿ ರಾಯರ ಬಳಿ ನಿಮ್ಮ ಕಷ್ಟವನ್ನು ಅಥವಾ ನಿಮ್ಮ ಇಷ್ಟಾರ್ಥಗಳನ್ನು ಅರ್ಪಣೆ ಮಾಡುವಂತಹದ್ದನ್ನೇ ನಾವು ಸಂಕಲ್ಪ ಅಂತ ಹೇಳಿ ಕರೆಯುವಂಥದ್ದು. ದಯಮಾಡಿ 3 ದಿನದ ಪೂಜೆ ನೀವು ಮಾಡೋದಕ್ಕಿಂತ ಮುಂಚೆನೂ ಸಂಕಲ್ಪ ಮಾಡ್ಕೊಳ್ದಲೇ ಪೂಜೆಯನ್ನು ಮಾಡಬೇಡಿ. ಇನ್ನು ಥರ್ಡ್ ಪಾಯಿಂಟ್ಗೆ ನಾವು ಬರೋದಾದರೆ, ರಾಯರ ಯಾವುದೇ ವ್ರತ ಪಾಲನೆ ಮಾಡುವಾಗ ಅದಕ್ಕೆ ಅದರದೇ ಆದಂತಹ ನಿಯಮಗಳು ಇರುತ್ತೆ. ಅಂದರೆ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಗಂಡ ಹೆಂಡತಿ ಸೇರಬಾರ್ದು, ಹೊರಗಡೆ ಜಾಸ್ತಿ ತಿನ್ನಬಾರ್ದು, ಅಥವಾ ಇಂತಿಷ್ಟು ದಿನಕ್ಕೊಮ್ಮೆ ತಲೆಗೆ ಸ್ನಾನ ಮಾಡಲೇಬೇಕು, ಈ ರೀತಿ ನಿಯಮಗಳು ಏನಿರುತ್ತೆ. ಈ ನಿಯಮಗಳನ್ನ ಮೊದಲು ವ್ರತ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ದಯಮಾಡಿ ಆ ನಿಯಮಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಅದೆಲ್ಲವನ್ನೂ ಸಹ ನಾವು ಸರಿಯಾದಂತಹ ರೀತಿಯಲ್ಲಿ ನಿಯಮಗಳ ಪಾಲನೆ ಮಾಡಿ ಎಷ್ಟು ಕಷ್ಟಪಟ್ಟು ವ್ರತ ಮಾಡ್ತಿರೋ, ವ್ರತದಲ್ಲಿ ಸುಖವನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ಕಷ್ಟಪಟ್ಟು ಭಗವಂತನ ಸೇವೆ ಮಾಡಿದಾಗಲೇ ನಮ್ಮ ಕರ್ಮಗಳು ಕಳೆದು ನಮ್ಮ ಇಷ್ಟಾರ್ಥ ಈಡೇರುವಂತಹದ್ದು. ದಯಮಾಡಿ ಇನ್ನೊಂದು ನಾನು ಹೇಳುವಂಥದ್ದಾದರೆ, ಗಂಡ ಹೆಂಡತಿ ಸೇರಲಿಕ್ಕೆ ಹೋಗಬೇಡಿ ರಾಯರ ವ್ರತಗಳನ್ನು ಮಾಡುವಂತಹ ಸಂದರ್ಭದಲ್ಲಿ. ನಾನು ಅದಕ್ಕೇನೆ ನಿಮಗೆ ಹೇಳುವಂಥದ್ದು, ಮೊದಲನೇದಾಗಿ 48 ದಿನದ ವ್ರತವನ್ನು ಹಿಡಿಲಿಕ್ಕೆ ಹೋಗಬೇಡಿ. ಮೊದಲು 21 ದಿನದ ವ್ರತ ಹಿಡೀರಿ, ಇಲ್ಲ 7 ಗುರುವಾರ ಮಾಡ್ಕೊಳ್ಳೋ ಅಂಥದ್ದನ್ನು ಹಿಡೀರಿ. 7 ಗುರುವಾರ ಮಾಡ್ಕೊಳ್ಳಿಕ್ಕೆ ನೀವು ಹೊರಟಾಗ ಗುರುವಾರದೊತ್ತು ಮಾತ್ರ ಬ್ರಹ್ಮಚರ್ಯ ಪಾಲನೆ ಮಾಡಿದ್ರೆ ಸಾಕಾಗುತ್ತೆ. ಯಾಕೆ ಅಂದರೆ ನಾವು ಸಂಸಾರದಲ್ಲಿ ಇರುವಂತಹವರು ಬಹಳಷ್ಟು ಮಡಿಯನ್ನು ಬಹಳ ದಿನಗಳ ಕಾಲ ನಾವು ನಿರ್ವಹಣೆ ಮಾಡಲಿಕ್ಕೆ ಆಗೋದಿಲ್ಲ. 21 ದಿನದ ಪೂಜೆಯನ್ನು ಮೊದಲು ಮಾಡಿ ನೋಡಿ. ನಿಮ್ಮ ಸಂಕಲ್ಪ ಈಡೇರಿಲ್ಲ, ಅತೀವ ಕಷ್ಟ ಅಂದಾಗ ಮಾತ್ರ ನೀವು 48 ದಿನದ ರಾಯರ ವ್ರತವನ್ನು ಹಿಡೀರಿ.
ಇನ್ನು ನೆಕ್ಸ್ಟು ನೀವು ರಾಯರ ವ್ರತ ಏನು ಮಾಡ್ತಾ ಇರ್ತೀರಲ್ವ, ಆ ಪೂಜೆಯನ್ನು ಮಾಡುವಾಗ 8 ಗಂಟೆ ಒಳಗಡೆ ನಿಮ್ಮ ಪೂಜೆ ಸಂಪೂರ್ಣವಾಗಿ ಮುಗಿದು ಹೋಗಬೇಕು. ಗುರುವಾರದ ಪೂಜೆನೇ ಇರಲಿ, ಏಕಾದಶಿ ಪೂಜೆನೇ ಇರಲಿ, ಅಥವಾ ರಾಯರಿಗೆ ಸಂಬಂಧಿಸಿದಂತಹ ಯಾವುದೇ ವಿಶೇಷ ಪೂಜೆ ಮಾಡುವಾಗ ತಿಂಡಿ ತಿಂದು ಊಟ ಮಾಡಿ, ಇಲ್ಲ ಎಲ್ಲ ಮನೆಯನ್ನ ಮುಗಿಸಿ ನಾವು 10 ಗಂಟೆ 11 ಗಂಟೆಗೆ ಪೂಜೆ ಮಾಡ್ತೀವಿ ಅಂದರೆ ಅದು ಬೇರೆ ದೇವರ ವಿಚಾರದಲ್ಲಿ ಸ್ವಲ್ಪ ನಡೆದ್ರೂ ನಡೆಯುತ್ತೆ, ಆದರೆ ರಾಯರ ವಿಚಾರದಲ್ಲಿ ಖಂಡಿತ ನಡೆಯಲ್ಲ. 8 ಗಂಟೆ ಒಳಗಡೆ ನಿಮ್ಮ ಪೂಜೆ ಪುನಸ್ಕಾರಗಳು ವ್ರತದ ಸಂದರ್ಭದಲ್ಲಿ ಗುರುವಾರ ಇರ್ಬೋದು, ಏಕಾದಶಿ, ದ್ವಾದಶಿ ಯಾವತ್ತೇ ಇರ್ಬೋದು, 8 ಗಂಟೆ ಒಳಗೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಂಬಿಡಿ. ಇನ್ನೂ ಅರ್ಲಿ ಆಗುತ್ತಾ, ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ತೀರಾ ಇನ್ನೂ ಒಳ್ಳೆಯದು, ಬೆಳಗ್ಗಿನ ಜಾವ ಮಾಡ್ಕೊಳ್ಳೋವಂತಹದ್ದು. ಇಲ್ಲ ಆಗಿಲ್ಲ ಅಂತಂದರೆ ಮ್ಯಾಕ್ಸಿಮಮ್ 8 ಗಂಟೆ ಒಳಗಡೆ ನಿಮ್ಮ ಪೂಜೆ ಪುನಸ್ಕಾರಗಳು ಮುಗ್ದೋಗ್ಬಿಡಬೇಕು. ಇನ್ನು ರಾಯರ ವ್ರತವನ್ನು ನೀವು ಮನೆಯಲ್ಲಿ ಹಿಡಿದಿದ್ದೀರಾ ಅಂತಂದರೆ, ಈಗ ಒಂದು 21 ದಿನ ಕಂಟಿನ್ಯೂಯಸ್ ಆಗಿ ನೀವು ರಾಯರ ವ್ರತ ಮಾಡ್ತಾ ಇದ್ದೀರಾ ಅಂತ ಹೇಳಿ ತಿಳ್ಕೊಳ್ಳಿ. 21 ದಿನವೂ ಸಹ ರಾಯರಿಗೆ ನೈವೇದ್ಯವನ್ನು ಇಡಲೇಬೇಕು. ನೈವೇದ್ಯ ಇಡದಲೇ ರಾಯರ ವ್ರತವನ್ನು ಮಾಡಲಿಕ್ಕೆ ಬರೋದಿಲ್ಲ. ಅದು ಒಲೆ ಮೇಲೆ ಬೆಂದಂತಹ ಅಡುಗೆಯನ್ನು ಇಟ್ಟರೇ ನೈವೇದ್ಯ ಅಂತ ಹೇಳಿ ಅನ್ನಿಸ್ಕೊಳ್ಳಲ್ಲ. 20 ದಿನವೂ ನೀವು ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನು ನೈವೇದ್ಯವಾಗಿಟ್ಟರೂ ಸಾಕು. ಇಲ್ಲ ಒಂದು ಬಾಳೆಹಣ್ಣು, ಒಂದು ಹಾಲು ಸಕ್ಕರೆ, ಇಲ್ಲ ಏನೂ ಆಗಲಿಲ್ವಾ ಕೊಬ್ಬರಿ ಮತ್ತು ಕೊಬ್ಬರಿ ತುರಿ ಇರುತ್ತಲ್ವ, ಆ ಕೊಬ್ಬರಿ ತುರಿಗೆ ಸಕ್ಕರೆಯನ್ನು ಸೇರಿಸಿ ಇಡುವಂತಹದ್ದು. ಈ ರೀತಿ ಏನಾದರೂ ಒಂದು ನೈವೇದ್ಯವನ್ನು 21 ದಿನ ಮಾಡಿದ್ರೆ 21 ದಿನವೂ, ಇಲ್ಲ 48 ದಿನ ಮಾಡಿದ್ರೆ 48 ದಿನವೂ, ಮಧ್ಯೆ ಬರುವಂತಹ ಏಕಾದಶಿಗಳನ್ನು ಬಿಟ್ಟು ಪ್ರತಿನಿತ್ಯ ನೀವು ನೈವೇದ್ಯವನ್ನು ಮಾಡಲೇಬೇಕಾಗತ್ತೆ. ಇನ್ನು ನೆಕ್ಸ್ಟು ಇದರ ಜೊತೆ ಮನೆ ದೇವರ ವಾರಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗಿ. ಕೊನೆಯದಾಗಿ ಅಂದರೆ ನೀವು ಏನು 21 ದಿನದ ವ್ರತ ಅಥವಾ 48 ದಿನದ ವ್ರತ ಮಾಡ್ತಾ ಇರ್ತೀರಲ್ವ, ಆ ವ್ರತದ ಎಂಡಿಂಗ್ ಅಂದರೆ ಕೊನೆಯ ದಿನ ಏನಿರುತ್ತೆ ಅದು ಸಮಾಪ್ತಿ ಮಾಡುವಂತಹ ರೀತಿ ಬೇರೆ ಇರುತ್ತೆ. ಅಂದರೆ ಈಗ ಒಂದು 21 ದಿನ ನೀವು ವ್ರತ ಮಾಡಿದರೆ 20 ದಿನದ ಪೂಜೆ ಒಂದು ದಿನ ಒಂದು ಬಗೆ ಆದರೆ, 21ನೇ ದಿನ ನೀವು ವ್ರತವನ್ನು ಪರಿಸಮಾಪ್ತಿ ಮಾಡ್ಕೊಳ್ಳುವಂತಹ ಬಗೆ ಬೇರೆ ಇರುತ್ತೆ. ಅಂದರೆ ಆವತ್ತಿನ ದಿನ ನೀವು ರಾಯರಿಗೆ ಸ್ವಲ್ಪ ವಿಶೇಷ ಅಲಂಕಾರ ಮಾಡುವಂಥದ್ದು, ಹಬ್ಬದ ಅಡುಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸ್ದಲೇ ಹಬ್ಬದ ಅಡುಗೆಯನ್ನು ಮಾಡಿ ನೈವೇದ್ಯ ಇಟ್ಟು ಕಾಯಿಯನ್ನು ಒಡೆದು ಪೂಜೆಯನ್ನು ಪರಿಸಮಾಪ್ತಿ ಮಾಡಬೇಕು. ಯಾವ ವ್ರತಕ್ಕೆ ಯಾವ ರೀತಿ ಅದನ್ನು ಪರಿಸಮಾಪ್ತಿ ಮಾಡ್ಕೋಬೇಕು ಅಂತ ಹೇಳಿ ವ್ರತದ ವಿಡಿಯೋಸನ್ನು ನೋಡುವಾಗ ನಿಮ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ ರೀತಿ ಸರಿಯಾದಂತಹ ರೀತಿಯಲ್ಲಿ ವ್ರತವನ್ನು ಪರಿಸಮಾಪ್ತಿ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಿ. 2ರಿಂದ 3 ದಿನಕ್ಕೊಂದು ಸರ್ತಿ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಪ್ರತಿನಿತ್ಯ ನೀವು ತಲೆಗೆ ನೀನು ಸ್ನಾನ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 3 ದಿನಕ್ಕೊಂದು ಸರ್ತಿ ಅಂತೂ ಕಂಪಲ್ಸರಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೇಬೇಕು. ಹೆಣ್ಮಕ್ಳಾದರೂ ಸರಿ, ಗಂಡು ಮಕ್ಕಳಾದರೂ ಸರಿ. ನಿಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ಗಮನ ಇರಬೇಕು, ಆಡೋ ಮಾತಿನ ಬಗ್ಗೆ ನಿಗಾ ಇರಬೇಕು. ವ್ರತಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ರಾಯರ ಸಾನ್ನಿಧ್ಯ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆ ರೀತಿಯಲ್ಲಿ ಉಡುಗೆ ತೊಡುಗೆ ತೊಟ್ಕೊಳ್ಳಿ, ಮನೆಯಲ್ಲಿ ಒಳ್ಳೆ ಮಾತಾಡಿ, ಹೊರಗಡೆ ಫುಡ್ಡನ್ನು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಅನಿವಾರ್ಯ ಅನ್ನುವಂತಹ ಕಾರಣಗಳನ್ನ ಬಿಟ್ಟು ಅವ್ರಿವ್ರ ಮನೆಯಿಂದ ಊಟಗಳನ್ನ ಇಸ್ಕೊಂಡು ಬಂದು ಮಾಡಲಿಕ್ಕೆ ಹೋಗಬೇಡಿ. ಅಕ್ಕಪಕ್ಕದ ಮನೆ ಈಗೇನೋ ಒಂದು ಬಾಂಡಿಂಗ್ ಇರುತ್ತೆ, ಅವರು ಕೊಟ್ಟರು ಇವರು ಕೊಟ್ಟರು, ಅದೆಲ್ಲ ವ್ರತ ಮಾಡುವಂತಹ ಸಂದರ್ಭದಲ್ಲಿ ತಿನ್ನಲಿಕ್ಕೆ ಹೋಗಬಾರ್ದು. ಈ ರೀತಿ ನಿಯಮಗಳನ್ನ ಪಾಲನೆ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು, ವ್ರತ ಮುಗಿದ ತಕ್ಷಣ ಈಗ ನಾನ್ ವೆಜ್ ತಿನ್ನುವಂಥವ್ರು ಅಷ್ಟೂ ದಿನ ಬಿಟ್ಟಿರ್ತೀವಿ ಅಂತಂದು ವ್ರತ ಮುಗಿದ ನೆಕ್ಸ್ಟ್ ಡೇನೇ ಮನೆಯಲ್ಲಿ ನಾನ್ ವೆಜ್ ಮಾಡಿಬಿಡುವಂಥದ್ದು. ಹೀಗೆ ಒಂದಷ್ಟು ನಿಯಮಗಳಿದೆ ರಾಯರ ವ್ರತಗಳನ್ನು ಮಾಡುವಾಗ. ಅದನ್ನೆಲ್ಲ ಅರ್ಥ ಮಾಡಿ ಖಂಡಿತ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಆಮೇಲೆ ಅದರ ಜೊತೆ ನೀವು ಯಾವುದೇ ಒಂದು ವ್ರತ ಮುಗಿಸಿರ್ತೀರಲ್ವ, ಮುಗಿಸಿದ ತಕ್ಷಣ ನಿಮ್ಮ ಗಂಡು ಮನೆ ದೇವರು ಮತ್ತು ಹೆಣ್ಣು ಮನೆ ದೇವರುಗಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ನೀವು ಯಾವುದೇ ವ್ರತ ಕಂಪ್ಲೀಟ್ ಮಾಡಿದ್ರೂ ಅಲ್ಲಿಂದ ನಿಮಗೆ 3 ತಿಂಗಳು ಟೈಮ್ ಇರುತ್ತೆ ನಿಮ್ಮ ಬೇಡಿಕೆಯನ್ನು ರಾಯರು ಈಡೇರಿಸೋದಕ್ಕೆ. ಈ ಸಂದರ್ಭದಲ್ಲಿ ಹೆಚ್ಚೆಚ್ಚು ರಾಯರ ಸೇವೆಯನ್ನು ಮಾಡೋ ಕಡೆ ಗಮನ ಕೊಡಿ. ವ್ರತ ಮುಗಿದು ಒಂದು 9-10 ದಿನ ಮನೆಯಲ್ಲಿ ನಾನ್ ವೆಜ್ ಮಾಡಲಿಕ್ಕೆ ಹೋಗಬೇಡಿ. ಇಮ್ಮಿಡಿಯೇಟ್ ಏನಾದರೂ ನಿಮ್ಮ ಬೇಡಿಕೆ ಈಡೇರಿಲ್ಲ ಅಂದರೆ ಎಲ್ಲರ ಹತ್ರ ನಾನು ಈ ವ್ರತ ಮಾಡಿದೆ. ಆಮೇಲೆ ಇನ್ನೊಂದು ಹೇಳಲಿಕ್ಕೆ ಮರೆತೆ, ವ್ರತವನ್ನು ಮಾಡುವಾಗ ಸಿಕ್ಕಿದವ್ರು ಎಲ್ಲರ ಹತ್ರನೂ ನಾನು ಈ ವ್ರತ ಮಾಡ್ತಾಯಿದ್ದೀನಿ, ರಾಯರ ವ್ರತ ಮಾಡ್ತಾಯಿದ್ದೀನಿ, ಉಪವಾಸ ಇದ್ದೀನಿ, ಇಷ್ಟು ದಿನದ ವ್ರತ ಮಾಡ್ತಾಯಿದ್ದೀನಿ, ಈ ರೀತಿ ಹೇಳ್ಕೋಬಾರ್ದು. ಅಂದರೆ ನಾವು ಮಾಡುವಂತಹ ಸೇವೆ ಗುಟ್ಟಾಗೇ ಇರಬೇಕು. ಎಲ್ಲರ ಹತ್ರ ಯಾವಾಗ ಹೇಳ್ಕೊತೀವಿ ಆವಾಗ ಅದ್ರ ಪುಣ್ಯ ದೊರೆಯಲ್ಲ ನಮಗೆ ಅಂತಂದು. ಹೀಗೆ ಒಂದಷ್ಟು ಮಾಹಿತಿ ಇದೆ, ನೆಕ್ಸ್ಟ್ ವೀಡಿಯೋಸ್ಗಳಲ್ಲೂ ಹಂಚ್ಕೋತೀನಿ, ನೋಡ್ತಾ ಇರಿ ರೆಗ್ಯುಲರಾಗಿ. ನಮಸ್ಕಾರ.